Akashvani Kalaburagi. ಮದಲ್ಲಿ ಅಂಬಾರಾಯ ಮಡ್ಡೆ ಕುರಿಕೋಟ ಅವರು ಸಂಪಾದಿಸಿರುವ ಬಬಲಾದಿ ಶ್ರೀಗಳ ಭಜನಾ ಪದಗಳು ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಮತ್ತು ವಿಶ್ವನಾಥ ರೆಡ್ಡಿ ಕೆ ಕಾಮರೆಡ್ಡಿ ಗೋಟೂರ್ ಅವರು ಸಂಪಾದಿಸಿರುವ ಪಾರಿಜಾತ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮಲ್ಲಮ್ಮ ಎಸ್ ಕಾಳಗಿ.
ನಾಡು. ಸಾವಿರಾರು ಜನ ಕೃಷಿ ಕಾಯಕ ಮಾಡುವ ದೇಶದಲ್ಲಿ ಹಲವಾರು ಜನಪದ ಕಲೆಗಳು ಜೀವಂತ ನೆಲೆಗಳನ್ನು ಹೊಂದಿದೆ. ಅದರಲ್ಲಿ ಭಜನೆ ಕೂಡ ಒಂದು. ವ್ಯಕ್ತಿಗೆ ಭೋಜನ, ವ್ಯಾಯಾಮ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಭಜನಾ ಕೂಡ ಆಗಿದೆ. ವ್ಯಕ್ತಿಯ ಮಾನಸಿಕ ನೆಮ್ಮದಿ ಸಹ ಇದರಲ್ಲಿ ಅಡಗಿದೆ. ಇಂತಹ ಭಜನೆ ಹಾಡುಗಳನ್ನು ಗ್ರಾಮೀಣ ಜನ ರಚನೆ ಮಾಡಿ ಹಾಡುವುದು ರೂಢಿಯಲ್ಲಿ ಇದೆ. Kalaburagi ಜಿಲ್ಲೆಯ ಕಮಲಾಪುರ ತಾಲೂಕು ಮುತ್ಯಾನ್ ಬಬಲಾದಿ ಉಭಯ ಶ್ರೀಗಳ ಕುರಿತಾದ ಭಜನೆ ಪದಗಳು ರಚನೆ ಮಾಡಿದ್ದು ಅತ್ಯಂತ ವಿಶಿಷ್ಟ ಕೆಲಸವಾಗಿದೆ. ಇದು ಹಲವಾರು ಜನ ಜಾನಪದ ಕವಿಗಳು ತಮ್ಮದೇ ಶೈಲಿಯಲ್ಲಿ ಭಾವ, ಭಕ್ತಿ, ಅಭಿವ್ಯಕ್ತಿ, ಸೃಜನಶೀಲತೆ ಬಿಂಬಗಳ ಪಾತ್ರ ಬಹಳ ವಿಶಾಲವಾಗಿ ವ್ಯಕ್ತವಾಗಿದೆ. ಬಬಲಾದಿ ಮುತ್ಯಾನ ಮಾತ್ ಮನುಜಗ ಗೊತ್ತು ಎಂಬುದು ಈ ಭಾಗದ ರೂಢಿ ಮಾತಾಗಿದೆ. ಶ್ರೀ ಚನ್ನವೀರ ಶಿವಯೋಗಿಗಳು, ಡಾಕ್ಟರ್ ಗುರುಪಾದಲಿಂಗ ಶಿವಯೋಗಿಗಳು ಮಠ ಕಟ್ಟಿ ಬೆಳೆಸಿದ ರೀತಿ ಸಾವಿರಾರು ಭಕ್ತ ಜನರ ಕಷ್ಟ ನೋವು ಪರಿಹರಿಸಿ ಅವರ ಇಷ್ಟಾರ್ಥ ಕರುಣಿಸಿದ ಕರುಣಾಮೂರ್ತಿಗಳು. ಬಳಲಿ ಬಂದವರಿಗೆ ಭಾಗ್ಯ ಕೊಟ್ಟವರು. ಬಬಲಾದಿಯ ಭಗವಂತ ತನ್ನ ನೇತ್ರದಿಂದ ಹರನ ಕರುಣೆ ಪಡೆದ ದಿವ್ಯ ಜ್ಯೋತಿಗಳು. ಇಂಥ ಪೂಜ್ಯರ ಭಜನೆ ಹಾಡುಗಳು ಸಂಗ್ರಹ ಮಾಡಿ ಸಂಪಾದನೆ ಮಾಡಿ ಲೋಕಾರ್ಪಣೆ ಮಾಡಿರುವ ಶಿಕ್ಷಕರಾದ ಶ್ರೀ ಅಂಬಾರಾಯ್ ಮಡ್ಡೆ ಅವರ ಶ್ರಮ ಶ್ಲಾಘನೀಯವಾಗಿದೆ. ಭಜನೆ ಎಂದರೆ ಭಕ್ತಿ ಸಂಸ್ಕೃತದ ಭಜ್ ಪೂಲ ಪದ ಪದದಿಂದ ಬಂದಿದೆ. ಇದರ ಅರ್ಥ ಹಂಚಿಕೊಳ್ಳು, ಭಾಗವಹಿಸು ಅಥವಾ ಪೂಜಿಸು. ಆತ್ಮವನ್ನು ಶುದ್ಧೀಕರಿಸುವ ದೈವಿಕ ಪ್ರೀತಿಯನ್ನು ತಿಳಿಸುವ ಒಂದು ಮಾರ್ಗವಾಗಿದೆ. ಮನಸ್ಸು ಏಕಾಗ್ರಗೊಂಡು ಭಕ್ತಿ ಕಡೆಗೆ ಸೆಳೆಯುವುದಾಗಿದೆ. ಇಂತಹ ಭಜನಾ ಪದಗಳನ್ನು ಏಕೆ ಸಂಗ್ರಹಿಸಬೇಕು ಎಂದರೆ ನಮ್ಮ ಗ್ರಾಮೀಣ ಭಾಷಾ ಸೊಗಡು ಎಷ್ಟೊಂದು ಸುಂದರವಾಗಿ ಹೆಣೆದಿರುತ್ತಾರೆ ಅನ್ನೋದು ಮುಂದಿನ ಪೀಳಿಗೆ ಅರಿತುಕೊಳ್ಳಲು ಮತ್ತು ಇವು ನಮ್ಮ ಸಂಪ್ರದಾಯದ ಸಂಪತ್ತುಗಳೇ ಆಗಿರುವುದರಿಂದ ಇವುಗಳನ್ನು ಒಂದೆಡೆ ಜೋಪಾನವಾಗಿ ಸೇರಿಸಿ ಇಡಬೇಕಾಗಿದೆ. ಗಂಗಾ ಪಾಪಂ ಶಶಿ ತಾಪಂ ದೈನಂ ಕಲ್ಪತರುರೇತ ಪಾಪಂ ತಾಪಂ ಚ ದೈನಂಚ ಸದ್ಯ ಶ್ರೀ ಗುರುದರ್ಶನಂ ಎನ್ನುವ ಸಂಸ್ಕೃತ ಶ್ಲೋಕ ಗುರುವಿನ ಮಹತ್ವವನ್ನು ತಿಳಿಸುತ್ತದೆ. ಗಂಗೆ ಪಾಪವನ್ನು, ಚಂದ್ರನು ತಾಪವನ್ನು, ಕಲ್ಪವೃಕ್ಷವು ದಾರಿದ್ರ್ಯವನ್ನು ಕಳೆಯುತ್ತದೆ. ಆದರೆ ಗುರುವಿನ ದರ್ಶನವು ಪಾಪ, ತಾಪ ಮತ್ತು ದಾರಿದ್ರ್ಯಗಳನ್ನೆಲ್ಲ ಒಂದೇ ಕ್ಷಣದಲ್ಲಿ ನಾಶಗೊಳಿಸುತ್ತದೆ. ಅಂತಹ ಶಕ್ತಿಯುತ ಮಠಗಳು Kalaburagi ಜಿಲ್ಲೆಯ ಕಮಲಾಪುರ್ ತಾಲೂಕಿನಲ್ಲಿ ಹಲವಾರು ಇವೆ. ಅವುಗಳಲ್ಲಿ ಗುರು ಪರಂಪರೆ ಹಾಗೂ ವಿರಕ್ತ ಮಠಗಳಿವೆ. ಮಠದ ಪೂಜ್ಯರಾದವರು ಧಾರ್ಮಿಕ, ಶೈಕ್ಷಣಿಕ, ಸಾಹಿತ್ಯಿಕ, ಸಾಮಾಜಿಕ ಮೊದಲಾದ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ ಪೂಜ್ಯರನ್ನು ಕಾಣುತ್ತೇವೆ. ಇವೆಲ್ಲದರ ಜೊತೆಗೆ ದೇಶದ ಬೆನ್ನೆಲುಬಾಗಿರುವ ರೈತರಾಗಿ ಕೃಷಿ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಸಾಧನೆ ಮಾಡಿದ ಮಹಾತ್ಮರಾದ ಋಷಿ ಪಂಡಿತ, ರೈತ ವಿಜ್ಞಾನಿ, ಕಾಯಕ ಯೋಗಿ, ಮೌನ ತಪಸ್ವಿ, ಪರಮ ಪೂಜ್ಯ ಶ್ರೀ ಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಪಾದಲಿಂಗ ಮಹಾಸ್ವಾಮಿಗಳು ವಿಶಿಷ್ಟ ವ್ಯಕ್ತಿತ್ವದ ಮಹಾ ಶಿವಯೋಗಿಗಳು. ಲಿಂಗೈಕ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಚನ್ನವೀರ ಮಹಾಶಿವಯೋಗಿಗಳ ಕರಸಂಜಾತರಾಗಿ ಅತ್ಯಂತ ಹಿಂದುಳಿದ ಮಠವನ್ನು ಪರಿವರ್ತನೆ ಮಾಡಿ ನಂತರ ಮನದಲ್ಲಿ ಶಾಶ್ವತವಾಗಿ ನೆಲೆ ನಿಂತವರು. ಪೀಠಾಧಿಪತಿಗಳಾಗಿ ಹದಿನೈದನೇ ವಯಸ್ಸಿಗೆ ಮಠಕ್ಕೆ ಬಂದ ಇವರು ಮೌನದಿಂದ ಎಲ್ಲರನ್ನೂ ಊರಿನ ಕಡೆಗೆ ತಿರುಗಿ ನೋಡುವಂತೆ ಮಾಡಿದರು. ಬುಡಕೆನ ಬಬಲಾದಿ ಆಗಿದ್ದ ಕುಗ್ರಾಮವನ್ನು ಭೀಷ್ಮ ಬ್ರಹ್ಮಚಾರಿ ಚನ್ನವೀರ ಮಹಾಶಿವಯೋಗಿಗಳ ಕೃಪಾ ಆಶೀರ್ವಾದದಿಂದ ಇವತ್ತು ಮುತ್ಯಾನ್ ಬಬಲಾದಿಯಾಗಿ ಬದಲಾವಣೆ ಮಾಡಿದ್ದಾರೆ. ಪೂಜ್ಯರು ಮಠಕ್ಕೆ ಬಂದಾಗಿನಿಂದ ಮೌನವಾಗಿ ಇದ್ದು ಸಿದ್ಧಿ ಸಾಧಿಸಿದ ಸಿದ್ಧಿಪುರುಷರು. ನ ಭೂತೇನ ನ ಭವಿಷ್ಯತಿ ಎನ್ನುವಂತೆ ತ್ರಿಕಾಲ ಪೂಜೆ ಮಾಡುತ್ತಾ ಮಠದ ಅಭಿವೃದ್ಧಿ ಮಾಡಿದರು. ಇವರು ಕಮಲಾಪುರ ತಾಲೂಕಿನ ಮುತ್ಯಾನ್ ಬಬಲಾದ್ ಮಠದ ಜೊತೆ ಆಳಂದ್ ತಾಲೂಕಿನ ಯಳವಂತಗಿ ಸಿದ್ಧಲಿಂಗೇಶ್ವರ ಮಠ, Kalaburagi ಯ ಭವಾನಿನಗರ ಮಠ, ನರೋಣದ ಕ್ಷೇಮಲಿಂಗೇಶ್ವರ ಸನ್ನಿಧಿಯೂ ಸಹ ಪೂಜ್ಯರ ನೇತೃತ್ವದಲ್ಲಿ ನಡೆಯುತ್ತವೆ. ಇವೆಲ್ಲದರ ಚಿತ್ರಣ ಬದಲಾಯಿಸಿದ ಕೀರ್ತಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಪಾದಲಿಂಗ ಮಹಾಶಿವಯೋಗಿಗಳಿಗೆ ಸಲ್ಲುತ್ತದೆ. ಪೂಜ್ಯರ ದಿವ್ಯ ದೃಷ್ಟಿ ಮೂಲಕ ಭಕ್ತರ ಬದುಕು ಬದಲಾಗಿರುವುದು ಕಾಣುತ್ತವೆ. ವಿಶೇಷವಾಗಿ Kalaburagi ಶರಣಬಸವೇಶ್ವರ ಸಂಸ್ಥಾನದ ಮೂಲಕ ಇಲ್ಲಿ ನಿತ್ಯ ದಾಸೋಹ ಇರುವುದನ್ನು ಕಾಣುತ್ತೇವೆ. ದಿನದ ಯಾವ ಗಳಿಗೆ ಹೋದರೂ ದಾಸೋಹದಲ್ಲಿ ನಿರಂತರ ಅನ್ನಪ್ರಸಾದ ಇರುವುದನ್ನು ನೋಡುತ್ತೇವೆ. ಇಂತಹ ಮಠದ ಮಹಾನ್ ಶಕ್ತಿಯು ಜನರ ಜೀವನಾಡಿಯಾಗಿದ್ದು ಇವರನ್ನು ಕುರಿತು ಅನೇಕರು ಭಜನಾ ಪದಗಳನ್ನು ಹಾಡುತ್ತಾರೆ. ದಯತೋರೋ ಗುರುಪಾದ ಲಿಂಗೇಶ್ವರ, ಸೂರ್ಯನ ವರ್ಣಚಂದಿರ, ವದನ ಸುಂದರ, ನಯನ ಪರಮೇಶ್ವರನ ಚನ್ನವೀರೇಶ್ವರ, ಲಿಂಗೇಶ್ವರ ಗುರುಪಾದ ಲಿಂಗೇಶ್ವರ, ಬಾಲ್ಯದ ಬಬಲಾದಿ ಮಠಕ್ಕಾಗಿದೆ ಭಕ್ತಿ, ಚನ್ನವೀರರ ಸೇವೆ ಮಾಡಿದೆ ಎಡಬಿಡದೆ, ಜನ ಮಾಡಿದೆ ಚನ್ನವೀರರ ಸರ್ವಶಕ್ತಿ ಪಡೆದೆ ಎಂತಾದರೆ ನಡೀರಿ ಹೋಗಿರಿ ಅಕ್ಕ ಬಬಲಾದಿಯ ಮಠಕ್ಕ, ಚನ್ನವೀರರ ದರ್ಶನ ಮಾಡಿ ಮುಕ್ತಿ ಮಾರ್ಗವ ಹಿಡಿಯುವುದಕ್ಕ. ಹೀಗೆ ಒಟ್ಟು ಎರಡ್ನೂರ ಐವತ್ಮೂರು ಭಜನಾ ಪದಗಳು ಪುಸ್ತಕದಲ್ಲಿದ್ದು ಒಟ್ಟು ಎರಡ್ನೂರ ಎಪ್ಪತ್ತಾರು ಪುಟಗಳಿಂದ ಕೂಡಿದೆ. ಸಾಹಿತಿಗಳು ಪ್ರಾಧ್ಯಾಪಕರೂ ಆದ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿಯವರು ಪೂಜ್ಯ ಶ್ರೀಗಳವರ ಈ ಪುಸ್ತಕ ಹೊರತರಲು ಅವರ ಆಶೀರ್ವಾದ ಮತ್ತು ಅಂಬಾರಾಯಿ ಮಡ್ಡೆಯವರ ಶ್ರಮ ಮೂಲ ಕಾರಣವಾಗಿದೆ ಎಂದು, ಇದು ಹೊಸ ಜನ ಪ್ರಿಯರಿಗೆ ಆಕಾರ ಗ್ರಂಥವಾಗಲಿದೆ ಎಂದು ಬೆನ್ನುಡಿಯಲ್ಲಿ ಹೇಳಿರುವರು. ಪುಸ್ತಕದ ಬೆಲೆ ಒಟ್ಟು ರೂಪಾಯಿಗಳು ಎರಡ್ನೂರು ಐವತ್ತು ಆಗಿದ್ದು ಪೂಜ್ಯರ ಮುಖಪುಟವನ್ನು ಸುಂದರವಾಗಿ ಚಿತ್ರಿಸಲಾಗಿದೆ. ಮನಸ್ಸು ಮಲ್ಲಿಗೆ, ಭಾವ ಗುಲಾಬಿ, ಬದುಕು ನೈದಿಲಿಯಂತೆ ಸಂಸ್ಕಾರದಲ್ಲಿ ಸರಳತೆಯನ್ನು ಹೊಂದಿದ್ದು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದ ಅಚ್ಚುಮೆಚ್ಚಿನ ಶಿಕ್ಷಕಿ ಶ್ರೀಮತಿ ಪಾರ್ವತಿ ವೀರಣ್ಣ ರಟ್ಕಲ್ ಅವರ ವಿದ್ಯಾರ್ಥಿಗಳೆಲ್ಲ ಕೂಡಿಕೊಂಡು ಪಾರಿಜಾತ ಎನ್ನುವ ಅಭಿನಂದನಾ ಗ್ರಂಥವನ್ನು ಪ್ರಕಟಗೊಳಿಸಿರುವುದು ಹೆಮ್ಮೆಯ ವಿಷಯ. ಶಿಕ್ಷಣದ ಶಿಸ್ತಿನ ಸಿಪಾಯಿ, ಸಂಘಟಕಿ, ಸಮಾಜ ಸೇವಕಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಮೃದು ಸ್ವಭಾವ, ಪರಿಶುದ್ಧ ಮನಸ್ಸುಳ್ಳ ನಡೆನುಡಿಗೆ ಸೋತ ಪಾರಿಜಾತವೇ ಆಗಿದ್ದು, ಈ ಪಾರಿಜಾತ ಹೂವಿನಂತೆ ಪರಿಮಳ ಸೂಸಿ ಕಲ್ಯಾಣ ಕರ್ನಾಟಕದ ತುಂಬೆಲ್ಲ ಅವರ ಕೀರ್ತಿ ಹಬ್ಬಲಿ ಎಂದು ಗ್ರಂಥದ ಪ್ರಧಾನ ಸಂಪಾದಕರಾದ ಡಾಕ್ಟರ್ ಶರಣಬಸಪ್ಪ ವಡ್ಡನ್ಕೇರಿಯವರು ಆಶಿಸಿರುವರು. ಪಾರ್ವತಿ ಶಿಕ್ಷಕಿಯವರ ವಿದ್ಯಾರ್ಥಿಯಾಗಿದ್ದ ವಿಶ್ವನಾಥ್ ರೆಡ್ಡಿ ಕೆ ಕಾಮರೆಡ್ಡಿ ಗೋಟೂರ್ ಅವರು ಅಕ್ಷರ ಮಾತೆ, ಕುಟುಂಬದ ಸಾರಥಿ, ಶರಣ ಬಳಗದಲ್ಲಿ ಸೇವೆ ಸಲ್ಲಿಸುತ್ತಾ ಸದಾ ಹಸನ್ಮುಖಿಯಾಗಿರುವ ಮಾತೃ ಹೃದಯಿ ಎಂಬ ಸಂಪಾದಕೀಯ ನುಡಿಯಲ್ಲಿ ಹೇಳಿರುವುದು ಕಂಡರೆ ಶಿಕ್ಷಕಿ ಮತ್ತು ವಿದ್ಯಾರ್ಥಿಗಳಲ್ಲಿನ ಅಕ್ಷರ ಬಾಂಧವ್ಯ, ಗುರುಗಳ ಬಗೆಗಿರುವ ಭಕ್ತಿ ಸನಾತನ ಕಲಿಕೆಗೆ ಸಾಕ್ಷಿಯಾಗಿದೆ. ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರು, ಸಂಸ್ಥಾನ್ ಹಿರೇಮಠ್, ಶ್ರೀನಿವಾಸ್ ಸರಡಗಿ, ಸುಲ್ತಾನ್ಪುರ್ ಕುರಿಕೋಟ, ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಗುರುಪಾದಲಿಂಗ ಮಹಾಶಿವಯೋಗಿಗಳು, ಮುತ್ಯಾನ ಬಬಲಾದ್, ತಾಲೂಕ ಕಮಲಾಪುರ್, ಶರಣಜೀವಿಗಳಾದ ಶ್ರೀಮತಿ ಪಾರ್ವತಿ ಶಿಕ್ಷಕಿ ನಿವೃತ್ತಿಯ ನಂತರವೂ ಚೈತನ್ಯ ಸ್ಫೂರ್ತಿಯ ಚಿಲುಮೆಯಾಗಿ ಚಿಮ್ಮುತ್ತಿರಲಿ. ಕಾಯಕ ದಾಸೋಹದಿಂದ ಶಿಕ್ಷಣ ಕ್ಷೇತ್ರದ ನಂದಾದೀಪವಾಗಿ ಕಂಗೊಳಿಸಲೆಂದು, ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಭಾಗ್ಯ ಹೊಂದಲೆಂದು ಶುಭ ಹಾರೈಸಿದ್ದಾರೆ. ಕೀರ್ತಿ ಎನ್ನುವುದು ತಾನೇ ಬಾರದು, ಅದು ವ್ಯಕ್ತಿಯ ದೃಢತೆಗೂ ಮತ್ತು ದುಡಿಮೆಗೂ ಸಿಗುವ ಅಪೂರ್ವ ಪ್ರತಿಫಲ. ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿರುವ ಕೆಂಪು ಬಾಳೆ ನೆಲದ ಪರಿಸರದಲ್ಲಿ ಅರಳಿರುವ ಶ್ರೀಮತಿ ಪಾರ್ವತಿ ರಟ್ಕಲ್ ಅವರು ಶತಾಯುಷಿಗಳಾಗಲೆಂದು Kalaburagi ಯ ಮಾನ್ಯ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಅವರು ಹಾರೈಸಿದ್ದಾರೆ. ಕೊಡುವನೆಂಬ ಭಾಷೆ ದೇವನದಾದರೆ ಗೆಲ್ಲುವನೆಂಬ ಭಾಷೆ ಭಕ್ತನದು ಎಂಬ ಬಸವವಾಣಿಗೆ ಕಟ್ಟುಬಿದ್ದು ಶ್ರದ್ಧೆಯಿಂದ ಬೋಧನೆ ಮಾಡಿದರ ಪ್ರತಿಫಲವಾಗಿ ಅಭಿನಂದನಾ ಗ್ರಂಥ ಹೊರಹೊಮ್ಮಿದ್ದು, ಎಪ್ಪತ್ತನೇ ವಸಂತಕ್ಕೆ ಕಾಲಿಡುತ್ತಿರುವ ಶಿಕ್ಷಕಿಗೆ ಕಮಲಾಪುರ ತಾಲೂಕಿನ ಶ್ರೀ ವೈಜನಾಥ್ ತಡ್ಕಲ್ ಶುಭಾಶಯಗಳು ಕೋರಿದ್ದಾರೆ. ಶ್ರೀಮತಿ ಪಾರ್ವತಿ ಶಿಕ್ಷಕಿ ಕಮಲಾಪುರ ತಾಲೂಕಿನ ತಂದೆ ಚನ್ನಬಸಪ್ಪ, ತಾಯಿ ಮಹಾಲಿಂಗಮ್ಮನವರ ಆರು ಜನ ಮಕ್ಕಳಲ್ಲಿ ಮೂರನೇ ಮಗಳಾಗಿ ಜನಿಸಿದ್ದು, ಕೃಷಿ ಮನೆತನದ ಕೂಡು ಕುಟುಂಬದಲ್ಲಿ ಒಳ್ಳೆಯ ಸಂಸ್ಕಾರ, ವಿದ್ಯೆ ಪಡೆದು ಪ್ರಾಥಮಿಕ ಪ್ರೌಢ ಶಿಕ್ಷಣ ಮುಗಿಸಿದ ನಂತರ ಶಿಕ್ಷಕರ ತರಬೇತಿ ಪಡೆದುಕೊಂಡು ಇವರು ಕೋಟೂರು ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿ ನೇಮಕಗೊಂಡು ಹೋದಾಗ ಊರಿನವರು ಮಗಳಂತೆ ನೋಡಿಕೊಂಡರು ಎಂಬುದಾಗಿ ತಮ್ಮ ಸಹೋದ್ಯೋಗಿಗಳೂ ಕೂಡ ಸಹಕಾರ ನೀಡಿರುವುದಾಗಿ ಅವರಿಗೆಲ್ಲ ಧನ್ಯವಾದಗಳು ಸಲ್ಲಿಸಿರುವರು. ಕುಮಾರಿಯಿಂದ ಕುಂಕುಮ ಸೌಭಾಗ್ಯವತಿಯಾಗಿ ಮಾಗಾಂವ್ ಗ್ರಾಮದ ಶ್ರೀ ಸಂಗಪ್ಪ ಹಾಗೂ ಶ್ರೀಮತಿ ಸುಭದ್ರಾಬಾಯಿ ಅವರ ಮಗ ವೀರಣ್ಣ ರಟ್ಕಲ್ ಅವರ ಜೊತೆ ವಿವಾಹವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಇವರಿಗೆ ರಶ್ಮಿ, ಸ್ವಾತಿ, ಪ್ರೀತಿ ಎಂಬ ಮೂರು ಜನ ಪುತ್ರಿಯರು ಜನಿಸಿದರು. ಇಬ್ಬರು ಹೆಣ್ಣು ಮಕ್ಕಳು ಡಾಕ್ಟರ್ ಆಗಿದ್ದು ಅಮೆರಿಕ ಮತ್ತು ಕೆನಡಾದಲ್ಲಿ ಸೇವೆ ಸಲ್ಲಿಸುತ್ತಿರುವರು. ಪಾರ್ವತಿ ಅವರಿಗೆ ಮೂರು ಜನ ಮೊಮ್ಮಕ್ಕಳು ಕೂಡ ಇರುವರು. ತುಂಬು ಕುಟುಂಬದೊಂದಿಗೆ ಆರೋಗ್ಯವನ್ನು ಪಡೆದ ಶಿಕ್ಷಕಿಯವರು ಬಸವ ಸಮಿತಿಯ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಿ ನಾಟಕ ವಚನಗಳನ್ನು ಹೇಳುವ ಮೂಲಕ ಕಾಯಕದಲ್ಲಿ ಕೈಲಾಸ ಕಂಡ ಅಕ್ಕನೆಂದೇ ಹೆಸರಾಗಿದ್ದು, ಸಾಂಸ್ಕೃತಿಕ ಸ್ವಚ್ಛ ಮನಸ್ಸಿನೊಂದಿಗೆ ಸ್ನೇಹ, ಸೌಜನ್ಯ, ಸೌಹಾರ್ದಗಳಿಂದ ವರ್ತಿಸುತ್ತಾ ಜನಮನ ಗೆದ್ದಿರುವ ಪಾರ್ವತಿ ಶಿಕ್ಷಕಿ ಎಲ್ಲರಿಗೂ ಆಸರೆಯಾಗಿ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿ ಪತಿ ಸೇವೆಗೈದು ಪತಿ ಮಕ್ಕಳ ಸಾಧನೆಗೆ ಸ್ಫೂರ್ತಿಯಾದವರು. ಬಿಳಿಯ ಹಾಳೆ ಮುಗ್ಧ ಮನಸ್ಸು, ಗಣಿತ ಶಿಕ್ಷಕಿ, ಸಾರ್ಥಕ ಬದುಕಿನ ಸಾಧಕಿ, ಗುರುಮಾತೆಗೆ ನುಡಿತೋರಣ, ಅಸ್ತಿತ್ವ ಕಲಿಸಿದ ಗುರು, ಸರಳತೆಯ ಸೊಗಸು, ಮಮತೆಯ ಸ್ವರೂಪಿಗೆ ಮುತ್ತಿನ ಹಾರ ಎಂದು ವಿದ್ಯಾರ್ಥಿಗಳು ಕೊಂಡಾಡಿದ್ದಾರೆ. ವಿದ್ಯೆ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಬೆಳೆಯುವ ಪೈರು ಮೊಳಕೆಯಲ್ಲಿ ಎನ್ನುವಂತೆ ಕಲ್ಲನ್ನು ಕೆತ್ತಿ ಶಿಲೆಯನ್ನು ಶಿಲ್ಪವಾಗಿಸಿ ಅಕ್ಷರ ಬಿತ್ತಿ ಮಕ್ಕಳನ್ನು ಕಲ್ಪವೃಕ್ಷವಾಗುವ ಹಾಗೆ ಮಾಡಿದ ವಿದ್ಯಾದಾಯಿನಿ, ವಿದ್ಯಾದೇವತೆ ಸರಸ್ವತಿ ಮಾತೆ ಶಿಕ್ಷಕಿ. ಹೊಸ ಚಿಗುರು ಹಳೆಬೇರು ಕೂಡಿರಲು ಮರ ಹೊಸಯುಕ್ತಿ ಹಳೆ ತತ್ವ ದೊಡಗೂಡಿ ಧರ್ಮ ಪ್ರತಿವಾಕ್ಯದೊಂದಿಗೆ ವಿಜ್ಞಾನ ಕಲೆ ಮೇಳವಿದೆ. ಜನವು ಜನಜೀವನಕ್ಕೆ ಮಂಕುತಿಮ್ಮ ಎಂದು ಟಿಬಿಜಿ ಹೇಳಿರುವಂತೆ ನಮ್ಮ ಪುರಾತನ ತತ್ವಗಳು ಶಾಸ್ತ್ರ ಸಂಪ್ರದಾಯಗಳೊಡನೆ ನವಯುಗದ ವಿಜ್ಞಾನ ತಂತ್ರಜ್ಞಾನಗಳ ಪರಿಪಕ್ವ ಜ್ಞಾನ.
ಪಡೆದವರು ಶಿಕ್ಷಕರಾಗಿರುತ್ತಾರೆ. ಈ ವೃತ್ತಿ ಪವಿತ್ರ ಮತ್ತು ಶ್ರೇಷ್ಠವಾದದ್ದು. ಪಾರಿಜಾತ ಪುಸ್ತಕವು ಮೂರು ಭಾಗಗಳಿಂದ ಕೂಡಿದ್ದು, ಪರ್ವ ಒಂದರಲ್ಲಿ ವಿದ್ಯಾರ್ಥಿ ವೃಂದದವರೆಲ್ಲ ತಮ್ಮ ಪಾರ್ವತಿ ಶಿಕ್ಷಕಿಯರನ್ನು ಕುರಿತು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದು, ಪರ್ವ ಎರಡರಲ್ಲಿ ಶಿಕ್ಷಕಿಯ ಕುರಿತು ಕಳೆದದ್ದಕ್ಕೆ ಕೊರಗಬೇಡ, ಗಳಿಸುವಾಗ ಮರೆಯಬೇಡ ಎಂಬ ಹಿತವಚನ ಹೇಳಿದ ನಮ್ಮ ಗಣಿತ ಮೇಷ್ಟ್ರು ಎಂತಾದರೆ, ಅರಿವನ್ನು ಗುಣಿಸಿ ಕಾಲವನ್ನು ಭಾಗಿಸಿ ನೋವು ನಲಿವುಗಳ ಅಂಕಗಣಿತ, ಅದೃಷ್ಟವೆಂಬ ಬೀಜಗಣಿತ, ಅಂಗೈಯಲ್ಲಿ ರೇಖಾಗಣಿತ, ಹೀಗೆ ಜೀವನದ ಏಳು ಬೀಳುಗಳ ಅತಿ ವಿಸ್ಮಯ ಜೀವಗಣಿತ ಕಲಿಸಿದ ಆ ಗಣಿತ ಅಗಣಿತ ಎನ್ನುವ ಕವನಗಳಿಂದ ಕೂಡಿದೆ. ಪರ್ವ ಮೂರರಲ್ಲಿ ಬಸವಣ್ಣನವರ ಕುಟುಂಬ ಪ್ರಜ್ಞೆಯಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗದ ಬಾಂಧವ್ಯ ತಿಳಿಸಿದರೆ, ಶಿವಶರಣೆಯರ ವಚನ ದಾಂಪತ್ಯ ಬಸವಾದಿ ಶರಣರ ದಿವ್ಯವಾಣಿಗಳಿಂದ ಕೂಡಿದ್ದು, ಮನುಷ್ಯ ಭಗವಂತನ ಸೇವೆಗೆ ಸಮಯ ಇಲ್ಲವೆಂದು ಕಾಂಚಾಣವೆಂಬ ನಾಯನ್ನೇ ನೆಚ್ಚಿರುವನು, ಬೆಟ್ಟಕ್ಕೆ ಚಳಿಯಾದರೆ ಏನು ಹೊದಿಸುವರಯ್ಯ, ಕೊಟ್ಟ ಕುದುರೆಯ ನೇರದೆ ಮತ್ತೊಂದು ಕುದುರೆಯನ್ನು ಬಯಸುವರು ವೀರರೂ ಅಲ್ಲ ಧೀರರೂ ಅಲ್ಲ ಅನ್ನೋ ಮಹಾಜ್ಞಾನಿ ಅಲ್ಲಮ ಪ್ರಭುವಿನ ಅಮರ ಸತ್ಯ ವಚನಗಳಿಂದ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ದಾಸೋಹ ಮಹಿಮೆ ಅರಿತುಕೊಂಡು ಸಾರ್ಥಕ ಬದುಕಿನಿಂದ ಬಾಳುವ ಬದುಕೇ ಶ್ರೇಷ್ಠವೆಂದಿದ್ದಾರೆ. ಇವೆಲ್ಲವನ್ನೂ ರೂಢಿಸಿಕೊಂಡ ಶಿಕ್ಷಕಿ ಪಾರ್ವತಿಯವರ ಬದುಕು ಹೂವಿನ ಸುವಾಸನೆಯಂತೆ ಕೂಡಿದ್ದು, ಪಾರಿಜಾತ ಅಭಿನಂದನಾ ಕೃತಿ ಮೂರ್ನೂರ ಮೂವತ್ತಾರು ಪುಟಗಳನ್ನು ಹೊಂದಿದ್ದು, ಹದಿನಾರು ಪುಟಗಳು ಬಣ್ಣಗಳಿಂದ ಕೂಡಿದ್ದು, ಅವರ ಕುಟುಂಬದ ಬಂಧು ಬಾಂಧವರ, ವಿದ್ಯಾರ್ಥಿಗಳ, ಅತ್ತೆ ಮಾವ, ತಂದೆ ತಾಯಿ, ವಿದೇಶಿ ಪ್ರವಾಸದ ಭಾವಚಿತ್ರಗಳಿಂದ ಕೂಡಿದೆ. ಪರಮ ಪೂಜ್ಯರು ಶಾಸಕರು ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರು ಬೆನ್ನುಡಿಯನ್ನು ಬರೆದಿದ್ದು, ಇದರ ಬೆಲೆ ಮುನ್ನೂರ ರೂಪಾಯಿಗಳು. ಒಟ್ಟಾರೆ ಪಾರಿಜಾತ ಕೃತಿಯನ್ನು ಅಭಿನಂದನಾ ವಿದ್ಯಾರ್ಥಿಗಳ ಬಳಗ ಸುಂದರವಾದ ಮುಖಪುಟದೊಂದಿಗೆ ಮುದ್ರಿಸಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮದಲ್ಲಿ ಅಂಬಾರಾಯ ಮಡ್ಡೆ ಕುರಿಕೋಟ ಅವರು ಸಂಪಾದಿಸಿರುವ ಬಬಲಾದಿ ಶ್ರೀಗಳ ಭಜನಾ ಪದಗಳು ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಮತ್ತು ವಿಶ್ವನಾಥ ರೆಡ್ಡಿ ಕೆ ಕಾಮರೆಡ್ಡಿ ಗೋಟೂರ್ ಅವರು ಸಂಪಾದಿಸಿರುವ ಪಾರಿಜಾತ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮಲ್ಲಮ್ಮ ಎಸ್ ಕಾಳಗಿ. ಸಂಕಲನ ನಿರ್ಮಲಾ ಎಸ್ ನಾಯಕ್. ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.